Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಆಲ್ರೆಡಿ ತಮ್ನಿಲಲ್ಲಿ ಎಲ್ಲರೂ ಎಲ್ಲರೂ ನೋಡಿರ್ತೀರಾ ಆಲ್ರೆಡಿ ತಮ್ನಿಲಲ್ಲಿ ಎಲ್ಲರೂ ನೋಡಿರ್ತೀರಾ. ಹೌದು, ಹಾಗೇನು ಏರ್ ಮಾಸ್ಕ್ ವಿಡಿಯೋನೇ ಮಾಡ್ತಾ ಇದ್ದೀನಿ. ಸೊ ನಂಗೊಂದು ಫಂಕ್ಷನ್ಗೆ ಹೋಗೋಕ್ಕಿತ್ತು. ಹಾಗೆ ನಮ್ಮ ಅತ್ತೆ ಹತ್ರ ನಾನು ಕೇಳಿದೆ, ಫಂಕ್ಷನ್ಗೆ ಹೋಗೋಕ್ಕಿದೆ ನಾಳೆ, ಸೊ ತುಂಬ ಕೂದಲೆಲ್ಲ ತುಂಬ ರಫ್ ಆಗಿದೆ, ಏನು ಮಾಡೋದು, ನನಗೆ ಕೂದಲು ಸ್ವಲ್ಪ ಶೈನಿಂಗ್ ಬರಬೇಕು ಅಂತ ಕೇಳ್ತಾ ಇದ್ದೆ. ಹಾಗೆ ನನಗೆ ಪಾರ್ಲರ್ಗೆ ಹೋಗೋಕ್ಕೆ ಆಗಲಿ ಸಲೂನ್ಗೆ ಹೋಗೋಕ್ಕೆ ಆಗಲಿ ಟೈಮ್ ಇರಲಿಲ್ಲ. ಹಾಗೆ ನಮ್ಮ ಅತ್ತೆ ನಂಗೊಂದು ಒಳ್ಳೆ ಬೆಸ್ಟ್ ಹೋಮ್ ರೆಮಿಡೀಸ್ ಹೇಳ್ಕೊಟ್ರು. ಅದು ನಾನು ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ತೀನಿ ಏನು ಅಂತೇಳಿ. ಇದು ನಿಮ್ಮ ಕೂದಲು ಶೈನ್ ಆಗೋಕ್ಕೆ ಮಾತ್ರ ಅಲ್ಲ, ಇದು ನೀವು ಅಪ್ಲೈ ಮಾಡೋದ್ರಿಂದ ನಿಮ್ಮದು ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಸ್ಪ್ಲಿಟೆಡ್ ಹೇರ್ ಕಮ್ಮಿ ಆಗುತ್ತೆ, ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಹಾಗೆಯೇ ನಿಮಗೆ ಹೇರ್ ಕೂಡ ರೀಗ್ರೋತ್ ಆಗುತ್ತೆ. ಸೊ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ನಿಮ್ಗೇನಾದರೂ ಸಲೂನ್ಗೆ ಹೋಗೋಕ್ಕೆ ಪಾರ್ಲರ್ಗೆ ಹೋಗೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದರೆ ಇಮಿಡಿಯೇಟ್ಲಿ ಮನೇಲೇ ನಿಮ್ಮ ಕೂದಲು ಶೈನಿಂಗ್ ಬರಬೇಕು, ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳಿದರೆ ಈ ರೀತಿ ನಿಮ್ಮ ಮನೇಲೇ ಕೇವಲ ಅರ್ಧ ಗಂಟೆಯಲ್ಲಿ ನೀವು ಇದನ್ನು ಮನೇಲೇ ಮಾಡ್ಕೋಬೋದು. ಒಂದು ಟೂ ಅರ್ಧ ಗಂಟೆ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಡು ನಿಮ್ಮ ಕೂದಲು ನೋಡಿದರೆ ಶೈನಿಂಗ್ ಆಗಿರುತ್ತೆ. ನಾನು ಕೂಡ ಇವತ್ತು ಫಂಕ್ಷನ್ಗೆ ಹೋಗೋಕ್ಕಿತ್ತು, ಸೊ ಹಾಗಾಗಿ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಾ ಇದ್ದೆ. ಅದಕ್ಕೂ ಮುಂಚೆ ನಾನು ಏನು ಅಪ್ಲೈ ಮಾಡಿದೆ ಅಂತ ಹೇಳಿ ವಿಡಿಯೋನ ಮಾಡಿ ಇಟ್ಕೊಂಡಿದ್ದೆ. ಆ ಕ್ಲಿಪ್ ಇವಾಗ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಆಮೇಲೆ ನನ್ನ ಹೇರ್ ಎಷ್ಟು ಶೈನಿಂಗ್ ಆಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಮೊದಲಿಗೆ ನಾನಿಲ್ಲಿ ಒಂದು ಬಟ್ಟಲು ತಗೊಂಡು ಅದಕ್ಕೆ ಎರಡು ಮೊಟ್ಟೆಯ ಬಿಳಿ ಭಾಗಗಳನ್ನ ತಗೊಳ್ತಾ ಇದ್ದೀನಿ. ಯೆಲ್ಲೋ ಕಲರು ನೀವು ಹಾಕ್ಕೊಳ್ಬೋದು. ಯೆಲ್ಲೋ ಕಲರ್ ಹಾಕೋದ್ರಿಂದ ನಿಮ್ಮ ಕೂದಲು ಸ್ಮೆಲ್ ಬರುತ್ತೆ. ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯೆಲ್ಲೋ ಕಲರ್ ಹಾಕಿನೂ ನಿಮ್ಮ ಕೂದಲು ಸ್ಮೆಲ್ ಬರಬಾರ್ದು ಅನ್ನೋದು ಹೇಗೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯೆಲ್ಲೋ ಕಲರ್ ಹಾಕಿದ್ರೂ ನಿಮ್ಮ ಕೂದಲು ತುಂಬ ಒಳ್ಳೆಯದು, ತುಂಬ ಪ್ರೋಟೀನ್ ಇರುತ್ತೆ ಯೆಲ್ಲೋ ಕಲರಲ್ಲಿ. ಆದರೆ ಇವತ್ತು ನಾನು ಮೊಟ್ಟೆಯ ಬಿಳಿ ಭಾಗನ ಮಾತ್ರ ಹಾಕಿ ಹೇಗೆ ಹೇರ್ ಪ್ಯಾಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾವಿವಾಗ ದೇಹಕ್ಕೆ ಏನಾದರೂ ಪ್ರೋಟೀನ್ ಏನಾದರೂ ಕಮ್ಮಿ ಆದರೆ ಫಸ್ಟು ಡಾಕ್ಟ್ರು ಏನಂತ ಸಜೆಸ್ಟ್ ಮಾಡ್ತಾರೆ, ಮೊಟ್ಟೆನ ತಿನ್ನಿ ಅಂತ ಹೇಳ್ತಾರೆ. ಸೊ ನಮ್ಮ ದೇಹಕ್ಕೆ ಮೊಟ್ಟೆ ಎಷ್ಟು ಒಳ್ಳೆಯದು, ಹಾಗೆಯೇ ನಮ್ಮ ಕೂದಲಿನ ನೂರಾರು ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಇದಕ್ಕೆ ನಾನಿವಾಗ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ನೋಡಿ ಮನೆಯಲ್ಲಿ. ನಾನು ಲಾಸ್ಟ್ ಟೈಮೇ ನಿಮಗೆ ಹೇಳಿದ್ದೆ, ನಾನು ಹರಳೆಣ್ಣೆ ಯೂಸ್ ಮಾಡ್ತೀನಿ ಇನ್ನು ಮುಂದೆ ಅಂತೇಳಿ. ಸೊ ನಾನು ಹರಳೆಣ್ಣೆನ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾವ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಂತ ಹೇಳಿದರೆ ನಿಮಗೆ ನೋ ಫುಲ್ಲು ವೈಟ್ ಕಲರ್ ಥರ ಬರುತ್ತೆ ನೋಡಿ. ಇವಾಗ ನೋಡಿ ಈ ರೀತಿ ಆಗೋವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ನೀವು ಈ ಮೊಟ್ಟೆ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಹೇರ್ ಫಾಲ್ ಆಗುವಂಥದ್ದು ಕೂಡ ಕಂಟ್ರೋಲಿಗೆ ಆಗುತ್ತೆ. ನಾನು ಅಷ್ಟೇ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು ಇತ್ತೀಚೆಗೆ, ಹೇರ್ ಹೇರ್ ಕೇರ್ ಏನೂ ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಟೆನ್ಷನ್ನು ಹಾಗೆಯೇ ಮನೆ ಕೆಲಸಗಳು ಅದು ಇದು ಇರೋದ್ರಿಂದ ನಾನು ತುಂಬ ದಿವಸ ಆಗಿತ್ತು ಹೇರ್ ಕೇರ್ ಮಾಡಿರಲಿಲ್ಲ. ಸೊ ಹಾಗಾಗಿ ಹೇರ್ ಫಾಲು ಜಾಸ್ತಿ ಆಗ್ತಾಯಿತ್ತು. ಅದಕ್ಕೆ ಇವತ್ತು ನಾನು ಇದೊಳ್ಳೆ ಬೆಸ್ಟ್ ಹೋಮ್ ರೆಮಿಡೀಸ್ ಅಂತಲೇ ಹೇಳ್ಬೋದು ಹೇರ್ ಫಾಲಿಗೆ. ಹಾಗೆಯೇ ನಿಮ್ಮ ಕೂದಲು ಒಳ್ಳೆ ಶೈನಿಂಗ್ ಬರುತ್ತೆ. ನೀವೆಲ್ಲಾದರೂ ಫಂಕ್ಷನಿಗೆ ಹೋಗಬೇಕು ಅಂತ ಹೇಳಿದರೆ, ಲಾಸ್ಟ್ ನಾಳೆ ಫಂಕ್ಷನಿಗೆ ಹೋಗಬೇಕು ಅಂತ ಹೇಳಿದರೆ ಇವತ್ತು ನೀವು ಇದನ್ನು ಅಪ್ಲೈ ಮಾಡಿಕೊಂಡು ಫಂಕ್ಷನಿಗೆ ಹೋಗ್ಬೋದು. ಯಾಕಂದರೆ ಅಷ್ಟು ಒಳ್ಳೆ ಶೈನಿಂಗ್ ಸಿಕ್ಕತ್ತೆ ಕೂದಲಿಗೆ. ನೀವು ಯಾವುದೇ ಥರ ಅಂಥದ್ದು ಹೇರ್ ಸಿರಮ್ ಯೂಸ್ ಮಾಡೋ ಅವಶ್ಯಕತೆಯೂ ಬರಲ್ಲ. ನಾನು ಕೊನೆಯಲ್ಲಿ ನಾನು ಸ್ನಾನ ಮಾಡಿ ಆದಮೇಲೆ ನನ್ನ ಕೂದಲು ಎಷ್ಟು ಶೈನಿಂಗ್ ಬರ್ತಾಯಿತ್ತು, ಎಷ್ಟು ಸಾಫ್ಟ್ ಆಗಿತ್ತು ಅಂತ ಹೇಳಿ ನಾನು ವೀಡಿಯೋದ ಕೊನೆಯಲ್ಲಿ ತೋರಿಸ್ತೀನಿ ನಿಮಗೆ. ಹಾಗೆಯೇ ನಿಮಗೆ ಸ್ಪ್ಲಿಟೆಡ್ ಏರ್ ಅನ್ನೋವಂಥದ್ದು ಕೂಡ ಕಂಟ್ರೋಲ್ ಆಗುತ್ತೆ ಇದರಲ್ಲಿ. ಹಾಗೆ ನಾನಿವಾಗ ಕೂದಲನ್ನ ಎರಡು ಭಾಗ ಮಾಡಿಕೊಂಡು ಕೂದಲಿನ ಸಿಕ್ಕೆಲ್ಲ ಬಿಡಿಸ್ಕೊಂಡು ಇವಾಗ ನಾನು ಈ ಏರ್ ಮಾಸ್ಕ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡ್ಕೊಳ್ಳೋರು ಯಾರೂ ಇಲ್ಲ, ತುಂಬ ಕೂದಲು ಉದ್ದ ಇರೋದ್ರಿಂದ ನನಗೆ ನಾನೇ ಅಪ್ಲೈ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಸೊ ಆದ್ರೂ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಟ್ರೈ ಮಾಡ್ಕೊಳ್ತೀನಿ. ಯಾಕಂದರೆ ಕೆಲವ್ರ ಕೂದಲು ಗುಡ್ಡ ಇರುತ್ತೆ, ಬೇಗ ಅಪ್ಲೈ ಮಾಡ್ಕೋಬೋದು ಅವರೇ. ನನ್ನ ಕೂದಲು ತುಂಬ ಉದ್ದ ಇರೋದ್ರಿಂದ ನನಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ನಾನು ಯಾವುದೇ ಹೇರ್ ಮಾಸ್ಕ್ ಹಾಕ್ಕೊಳ್ಬೇಕಾದ್ರೆ ಫಸ್ಟು ನನ್ನ ಸ್ಕಾಲ್ಪಿಗೆ ಅಪ್ಲೈ ಮಾಡ್ಕೊಳ್ಳೋದು ನಾನು ಮರೆಯಲ್ಲ. ಯಾಕಂದರೆ ಸ್ಕಾಲ್ಪಿಗೆ ಅಪ್ಲೈ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನಮ್ಮ ಹೇರ್ ಗ್ರೋತ್, ನಮ್ಮ ಹೇರ್ ರೂಟ್ ರೂಟ್ ಇರುವಂಥದ್ದೇ ಅಲ್ಲೇ. ಸೊ ಹಾಗಾಗಿ ನಾವು ಕೂದಲಿನ ತುದಿಗೆ ಹಚ್ಕೊಂಡಿಲ್ಲ ಅಂತ ಹೇಳಿದ್ರು ನಮ್ಮ ಹೇರ್ ರೂಟ್ ಏನು ತಲೆ ಬುರುಡೆ ಅಂತ ಇರುತ್ತೆ ನೋಡಿ, ಅದಕ್ಕೆ ನಾವು ಅಪ್ಲೈ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಹಾಗೆಯೇ ನಮಗೆ ಸ್ಪ್ಲಿಟೆಡ್ ಹೇರ್ ತುಂಬ ಇರೋದು ಜಾಸ್ತಿ ಕೂದಲಿನ ತುದಿಯಲ್ಲಿ, ಹಾಗಾಗಿ ಕೂದಲಿನ ತುದಿಯವರೆಗೂ ಕ್ಲೀನಾಗಿ ಅಪ್ಲೈ ಮಾಡ್ಕೋಬೇಕು. ಇದು ಶೈನಿಂಗ್ ಬರಲಿ, ಹಾಗೆಯೇ ಹೇರ್ ಫಾಲ್ ಕಂಟ್ರೋಲ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಹಾಕ್ತಾ ಇರೋದ್ರಿಂದ ನನ್ನ ಕೂದಲಿನ ತುದಿಯಿಂದ, ಹಾಗಂದರೆ ನನ್ನ ಕೂದಲಿನ ಬುರುಡೆಯಿಂದ ಕೂದಲಿನ ತುದಿಯವರೆಗೂ ಕ್ಲೀನಾಗಿ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇದನ್ನು ಅಪ್ಲೈ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ತೀನಿ. ನನಗೆ ಸ್ವಲ್ಪ ಜಾಸ್ತಿ ಟೈಮ್ ಇಲ್ಲ ಇವತ್ತು, ಹಾಗಾಗಿನೇ ನೀವು ಇದನ್ನು ವಾಶ್ ಮಾಡ್ಕೋಬೇಕಾದ್ರೆ ಉಗುರು ಬೆಚ್ಚಗಿನ ನೀರಿನಲ್ಲಿ ವಾಶ್ ಮಾಡ್ಕೊಳ್ಳಿ. ಹಾಗೆಯೇ ತಣ್ಣಗಿರೋ ನೀರಲ್ಲಿ ವಾಶ್ ಮಾಡಿಕೊಂಡ್ರೂ ಒಳ್ಳೆಯದೇ. ಯಾಕಂದರೆ ಬಿಸಿ ನೀರು ಹಾಕ ಹಾಕಿದಷ್ಟು ನಿಮ್ಮ ಕೂದಲಿಗೆ ಶೈನಿಂಗ್ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ತಣ್ಣೀರಲ್ಲಿ ನೀವು ಸ್ನಾನ ಮಾಡಿಕೊಂಡ್ರೂ ಒಳ್ಳೆಯದೇ.
ಸೊ ನೋಡ್ಕೊಬಂದ್ರಲ್ಲ, I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಹಳೆಬ್ರು ಯಾರಾದರೂ ನನ್ನ ಚಾನಲ್ನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ thank you so much. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋಣ. ಬಾಯ್ ಬಾಯ್.